ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಇವತ್ತು ನಾನು ಬೇಸಿಗೆ ಸಮಯದಲ್ಲಿ ಜೀರಿಗೆ ಪಾನಕ ಮಾಡ್ಕೊಂಡು ಕುಡಿಯೋದು ಯಾವ ಥರ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದರೆ please like and share and subscriber ಆಗೋದನ್ನು ಮಾತ್ರ ಮರಿಬೇಡಿ. ಸುಪ್ರಿಯಾ ಪಾಕಶಾಲೆಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ಇವಾಗ ಯಾವ ಥರ ಮಾಡೋದು ಏನು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು 4 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ ಹಾಗೂ 1 ಟೇಬಲ್ ಸ್ಪೂನಷ್ಟು ಸೋಪ್ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು ಹಾಕ್ಕೊಳ್ಬೇಕಾಗುತ್ತೆ. ಮೆಣಸು, ಜೀರಿಗೆ, ಸೋಪ್ ಹಾಕೊಂಡ್ಮೇಲೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಹುರ್ಕೊಳ್ಬೇಕಾಗುತ್ತೆ. ಕೆಂಪಗಾಗೋ ತನಕ ಹುರ್ಕೊಳ್ಬೇಕಾಗುತ್ತೆ. ಹುರ್ಕೊಂಡ್ಮೇಲೆ 1 ಟೇಬಲ್ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಒಂದೇ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಬೇಕಾಗುತ್ತೆ. ಹಾಗೂ 1.5 ಟೇಬಲ್ ಸ್ಪೂನಷ್ಟು ವೈಟ್ ಸಾಲ್ಟ್ ಹಾಕ್ಕೊಳ್ಬೇಕಾಗುತ್ತೆ. ನಾವು ತಿನ್ನೋ ಉಪ್ಪು ಹಾಕ್ಕೊಳ್ತೀವಲ್ವ, ಅದನ್ನು ಹಾಕ್ಕೊಳ್ಬೇಕಾಗುತ್ತೆ. ಅದನ್ನೆಲ್ಲದನ್ನು ಹಾಕ್ಕೊಂಡ್ಮೇಲೆ ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅವೆಲ್ಲ ನಾವು ಹುರ್ಕೊಂಡಿದ್ವೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಅದನ್ನ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಕೆಂಪು ಕಲ್ಸಕ್ಕರೆ ಅಂತಿರಲ್ವ, ಕೆಂಪು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಅರ್ಧ ಬಟ್ಲದಷ್ಟು ಕೆಂಪು ಕಲ್ಸಕ್ಕರೆ ಹಾಕ್ಕೊಳ್ಬೇಕಾಗುತ್ತೆ. ನಿಮಗೆ ಸಿಹಿ ಜಾಸ್ತಿ ಬೇಕಂತಂದರೆ 1 ಬಟ್ಲದಷ್ಟು ಕೆಂಪು ಕಲ್ಸಕ್ಕರೆ ಹಾಕ್ಕೊಂಡ್ರೆ ನಡೆಯುತ್ತೆ. ಓಕೆ, ಇವಾಗ ಈ ಥರ ನುಣ್ಣಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನಾನು. ನೀವು ಸಹ ನೋಡ್ತಾ ಇದ್ರಲ್ಲ, ಹಿಟ್ಟಾಗೋ ತನಕ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ಥರ ಜಲ್ದಿ ಇಟ್ಕೊಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ ಪ್ರತಿ ಸಲ ನೀವೇನಾದರೂ ಮಿಕ್ಸಿ ಮಾಡ್ಕೊಂಡಾಗ ಈ ಥರ ಜಲ್ದಿ ಇಟ್ಕೊಳ್ಬೇಕಾಗುತ್ತೆ. ತಳಗಿಂದು ಹಿಟ್ಟು ಥರ ಆಗಬೇಕು, ಹಾಗಾದರೆ ನೀಟಾಗಿ ಜಲ್ಡಿ ಆಗಿದೆ ಅಂತ ಅರ್ಥ. ಓಕೆ, ಇವಾಗ ನೀಟಾಗಿ ಜಲ್ದಿ ಇಟ್ಕೊಂಡಿದ್ದೀನಿ ನಾನು. ಓಕೆ, ಇವಾಗ ಈ ಥರ ನೀಟಾಗಿ ಜಲ್ಡಿ ಆಗಿದೆ. ಇವಾಗ ಇದನ್ನು ನಾನು ಒಂದು ಕಂಟೈನರ್ ಜಾರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ ಈ ಥರ ಪೌಡ್ರ್ ಮಾಡಿ, ನೀವು ಜೀರಿಗೆ ಪೌಡ್ರ್ ಮಾಡಿ ಇಟ್ಕೊಂಡ್ರಪ್ಪ ಅಂತಂದರೆ ಒಂದು ಕಂಟೈನರ್ ಜಾರ್ನಾಗ ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡ್ರಪ್ಪ ಅಂತಂದರೆ 6 ತಿಂಗಳಂಗಟ್ಲೆ ನೀವು ಯೂಸ್ ಮಾಡ್ಬೋದು, ಏನೂ ಆಗೋದೇ ಇಲ್ಲ. ಓಕೆ, ಇವಾಗ ಈ ಜಾರಿಗೆ ನಾನು ಸರ್ವ್ ಮಾಡ್ತಾ ಇದ್ದೀನಿ. ಈ ಥರ ನೀವು ಕಂಟೈನರ್ ಜಾರ್ನಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರಪ್ಪ ಅಂತಂದರೆ ನಿಮಗೆ ಯಾವಾಗ ಬೇಕನ್ಸುತ್ತೋ ಜೀರಿಗೆ ಸೋಡಾ, ಜೀರಿಗೆ ಪಾನಕ ಅವಾಗಾದರೂ ಮಾಡ್ಕೊಳ್ಬೋದು. ಇನ್ನೊಂದು ಟಿಪ್ಸ್ ಹೇಳಬೇಕು ಅಂತಂದರೆ, ಇದಕ್ಕೆ ನೀವು ಸಕ್ಕರೆ ಜಾಸ್ತಿ ಹಾಕ್ಕೊಂಡು ಪಾನಕ ಮಾಡಿ ಕುಡಿತೀವಿ ಅಂತ ಅನ್ನೋ ಹಾಗಿದ್ರೆ ಉಪ್ಪನ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇಲ್ಲ ನೀವು ಜೀರಿಗೆ ಸೋಡಾ ಮಾಡ್ಕೊಂಡು ಕುಡಿತೀನಿ ಅಂತ ಅನ್ನೋ ಹಾಗಿದ್ರೆ ಉಪ್ಪನ್ನ ಜಾಸ್ತಿನೇ ಹಾಕ್ಕೊಳ್ಳಿ, ಸಿಹಿಯ ಕಡಿಮೆ ಹಾಕ್ಕೊಳ್ಳಿ. ಎರಡರಾಗೆ ಯಾವುದಾದ್ರೂ ಮಾಡ್ಕೊಂಡು ಕುಡಿಬೋದು, ಎರಡಕ್ಕೂ ಸಹ ಇದು ಉಪಯೋಗ ಆಗುತ್ತೆ. ಇವಾಗೆ ನಾನು ಕಾಮ್ ಕಸ್ತ್ರಿ ಬೀಜನ ನೆನೆಸಿಟ್ಕೊಂಡಿದ್ದೆ. ಸಬ್ಜಾ ಸೀಡ್ಸ್ ಅಂತಿರಲ್ವ, ಇದನ್ನೇ ನಾನು ನೆನೆಸಿಟ್ಕೊಂಡಿದ್ದೆ. 1 ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೂ ಅರ್ಧ ನಿಂಬೆಹಣ್ಣನ್ನು ನಾನಿವಾಗ ನಿಂಬೆಹಣ್ಣನ್ನ ಹಾಕ್ಕೊಳ್ತಾ ಇದ್ದೀನಿ. 2 ಗ್ಲಾಸಿಗೂ ಅಷ್ಟೇ ಅರ್ಧ ನಿಂಬೆಹಣ್ಣನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಒಂದು ಗ್ಲಾಸಿಗೆ ಅರ್ಧ ನಿಂಬೆಹಣ್ಣು, ಇನ್ನೊಂದು ಗ್ಲಾಸಿಗೆ ಅರ್ಧ ನಿಂಬೆಹಣ್ಣಾದರೂ ಹಾಕ್ಕೊಳ್ಬೋದು. ನಿಮಗೆ ಹುಳಿ ಜಾಸ್ತಿ ಬೇಕು ಅನ್ಸಿತ್ತಂತಂದರೆ ಈ ರೀತಿ ಮಾಡ್ಕೊಳ್ಬೋದು. ಇವಾಗ ನಾನು ಇದಕ್ಕೆ ಪುದೀನ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಎಲೆ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನೋಗೋಸ್ಕರ ಪುದೀನ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಉಪ್ಪು ಹಾಗೂ ಸ್ವೀಟ್ ಸಕ್ಕರೆ ಏನೂ ಹಾಕ್ಕೊಳ್ತಾ ಇಲ್ಲ. ನಿಮಗೆ ಎರಡು ಥರ ತೋರಿಸ್ಬೇಕು ಅನ್ನೋಗೋಸ್ಕರ ನಿಮಗೆ ಉಪ್ಪಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಸಕ್ಕರೆ ಆದರೂ ಹಾಕ್ಕೊಳ್ಬೋದು. ನೀವು ನಾನು ಮಾಡಿಟ್ಕೊಂಡಿರುವಂತಹ ಜೀರಿಗೆ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡಕ್ಕೂ ಸಹ ಅಷ್ಟೇ ಒಂದೊಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಪೌಡ್ರ್ ಹಾಕ್ಕೊಂಡ್ಮೇಲೆ ಇವಾಗ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀವು ಜೀರಿಗೆ ಸೋಡಾ ಮಾಡ್ಕೊಂಡು ಕುಡಿಯೋ ಹಾಗಿದ್ದರೆ ಇದಕ್ಕೆ ನೀವು ಜೀರಿಗೆ ಸೋಡಾದ್ದು ಬಾಟ್ಲಿ ಸಿಗುತ್ತೆ, ಆ ಸೋಡಾ ನೀರು ಹಾಕಿದ್ರಪ್ಪ ಅಂತಂದರೆ ಜೀರಿಗೆ ಸೋಡಾ ನೀವು ತೊಗೊಂಡಿರ್ತೀರಲ್ಲ, ಮೇಲ್ಗಡೆ ಗುಳ್ಳಿ ಗುಳ್ಳಿ ಥರ ಉಬ್ಬಿ ಬುರುಗ್ ಥರ ಬರುತ್ತೆ ಅಲ್ವಾ, ಆ ಥರ ಆಗುತ್ತೆ. ಮಾಮೂಲು ನೀರು ನೀವು ನೀರು ಹಾಕಿದ್ರಪ್ಪ ಅಂತಂದರೆ ಇದೇ ಥರ ಆಗುತ್ತೆ. ನಿಮಗೆ ಎರಡು ಥರ ಟಿಪ್ಸನ್ನು ಸಹ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಬೇಸಿಗೆ ರಜದಲ್ಲಿ ಬೇಸಿಗೆ ಸಮಯದಲ್ಲಿ ಯಾವ ಥರ ಪಾನಕ ಮಾಡ್ಕೊಂಡು ಕುಡಿಬೇಕು, ಯಾವ ಥರ ಸೋಡಾ ಮಾಡ್ಕೊಂಡು ಕುಡಿಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದರೆ like and share and subscriber ಆಗೋದನ್ನು ಮಾತ್ರ ಮರಿಬೇಡಿ. Thank you for watching.